ಅಣ್ಣ, ಒಂಚೂರು ಸೆಂಟ್ರಿಗೆ ಇದು ಮಾಡಿಸು, ಕ್ರಾಸ್ ಆಗೋವ್ರೆ.
ಸ್ವಲ್ಪ ಸ್ವಲ್ಪ ಸರ್, ಸ್ವಲ್ಪ ಈ ಕಡೆ ಕೂರಿಸಿ.
ಸನ್ ಆಫ್ muthanna ಹೆಸರು ಬಹಳ ಚೆನ್ನಾಗಿದೆ. ಈ ಚಿತ್ರದ ಶೀರ್ಷಿಕೆಯೇ ಒಂದು ಆಕರ್ಷಕವಾಗಿದೆ. ನಮ್ಮ ನಿರ್ಮಾಪಕರು ಶಾಂತಮೂರ್ತಿಯವರು ಭಾಳ ಒಂದು ಕಷ್ಟಪಟ್ಟು ಒಂದು ಎಲ್ಲ ಕಲಾವಿದರನ್ನು ಸೇರಿಸಿದ್ದಾರೆ. ಅದರಲ್ಲೂ ಶ್ರೀಕಾಂತ್ ಅವರ ನಿರ್ದೇಶನ ಬಹಳ ಅತ್ಯದ್ಭುತವಾಗಿದೆ. ನಾನು ಸಾಂಗ್ಗಳೆಲ್ಲ ಕೇಳಿದೆ ಮತ್ತು ಸಿನಿಮಾನೂ ನೋಡಿದೆ. ಇನ್ನು ತಾಂತ್ರಿಕತೆಯಲ್ಲೇ ಯಾರೂ ಮಾತಾಡೋಹಾಗಿಲ್ಲ. ಕ್ಯಾಮ್ರಾ ವರ್ಕ್ ಭಾಳ ತುಂಬ ಚೆನ್ನಾಗಿದೆ, ಸಂಗೀತ ನಿರ್ದೇಶನ ಚೆನ್ನಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ದೇವರಾಜರವರ ಪುತ್ರ ಪ್ರಣಮ್ ಅವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ಅದನ್ನು ಯಾಕೆಂದರೆ ನಾವು ಅವ್ರನ್ನ ಅವ್ರ ತಂದೆಯವ್ರ ಜೊತೆಲೆಲ್ಲ ಪಾತ್ರ ಮಾಡಿದ್ವಿ, ದೇವರಾಜ್ ಅವ್ರ ಜೊತೆ, ಇವ್ರ ಜೊತೆಲೂ ಪಾತ್ರ ಮಾಡಿದ್ದೀವಿ. ನೋಡಿ, ಕಲಾವಿದರ ಹೊಟ್ಟೆಯಲ್ಲೇ ಕಲಾವಿದರೇ ಹುಟ್ಟುತ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಪ್ರಣವ್ ಅವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ಮತ್ತು ನಾಯಕಿ ಪಾತ್ರ ಮಾಡೋರು ಅವರು ಸಹಿತ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ರಂಗಾಯಣ ರಘು, ಆತ ಒಂದು ಅದ್ಭುತ ಕಲಾವಿದ. ಹವ್ಯಾಸಿ ರಂಗಭೂಮಿಯಲ್ಲಿ, ವೃತ್ತಿ ರಂಗಭೂಮಿಯಲ್ಲಿ ಎಲ್ಲ ಬಹಳ ಒಂದು ಅಭಿನಯ ಅದನ್ನೇ ಒಂದು ಜೀವನವಾಗಿಸ್ಕೊಂಡು ಬಂದವರು. ಮತ್ತು ಅವರು ಯಾವುದೇ ಒಂದು ಪಾತ್ರ ಕೊಟ್ಟರು ಸಹಿತ ಅದಕ್ಕೊಂದು ವೈಶಿಷ್ಟ್ಯತೆಯಿಂದ, ಅದಕ್ಕೊಂದು ಪ್ರಾಮಾಣಿಕತೆಯಿಂದ ಅದನ್ನು ನ್ಯಾಯ ಸಲ್ಲಿಸ್ತಾರೆ. ನಮ್ಮ ರಂಗಾಯಣ ರಘು ಬಹಳ ಅತ್ಯದ್ಭುತ. ಒಟ್ಟಿನಲ್ಲಿ ಟೋಟಲಾಗಿ ಹೇಳಬೇಕು ಅಂದರೆ ಈ ಸಿನಿಮಾ ಒಂದು ಅತ್ಯದ್ಭುತ. ನಮ್ಮ ಅಭಿಮಾನಿ ಅನ್ನದಾತರುಗಳು ನಮ್ಮ ಈ ಕನ್ನಡ ಚಿತ್ರಗಳಿಗೆ ಹೆಚ್ಚಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಅಲ್ಲದೆ ನಮ್ಮ ಸರ್ಕಾರದವರು ಈಗ ಎಲ್ಲ ಟಿಕೆಟ್ ಬೆಲೆ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ, 200 ರೂಪಾಯಿ ಮಾಡಿದ್ದಾರೆ. ಎಲ್ಲರಿಗೂ ನಮ್ಮ ಪ್ರೇಕ್ಷಕರಿಗೆ, ಅನ್ನದಾತರಿಗೆ ಕೈಗೆಟುಕುವಂಥ ಒಂದು ದರವನ್ನು ನಿಗದಿ ಮಾಡಿದ್ದಾರೆ. ನಿಮಗೂ ಅನುಕೂಲ ಆಗುತ್ತೆ. ನೀವು ನಿಮ್ಮ ಕುಟುಂಬ ಪರಿವಾರ ಸಮೇತರಾಗಿ ಬಂದು ಮಕ್ಕಳು ಅಂದರೆ ಈ ಚಿತ್ರ ಇದೆಯಲ್ಲ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಚೆನ್ನಾಗಿ ನೋಡ್ಬೋದು. ಆಮೇಲೆ ಈ ಚಿತ್ರದಲ್ಲಿ ಕಥೆ ಇದೆಯಲ್ಲ, ಒಂದು ಯೌವನದಲ್ಲಿ ಆಗುವ ತುಡಿತ ಇದ ಪ್ರೀತಿ, ಪ್ರೇಮ, ವಿಶ್ವಾಸ, ಅದು ವಿಭಿನ್ನವಾಗಿದೆ. ಪ್ರೀತಿ ಪ್ರೇಮ ಅನ್ನೋದು ವಿಭಿನ್ನವಾಗಿದೆ. ಅದನ್ನು ಹೇಗೆ ವ್ಯಕ್ತಪಡಿಸಬೇಕು ಅನ್ನೋದನ್ನ ಅದು ನಮ್ಮ ನಾಯಕ ತುಳ್ಳಾಡ್ತಿರ್ತಾನೆ. ಅದಕ್ಕೆ ಹೇಗೆ ಉತ್ತರ ಸಿಗತ್ತೆ ಅನ್ನೋದು ನೀವೇ ನೋಡಿದಿರಿ, ನೀವು ನೋಡಿ ಗೊತ್ತಾಗತ್ತೆ. ಮತ್ತು ಅದ್ಭುತವಾದ ಚಿತ್ರ ಇದು, ಸನ್ ಆಫ್ muthanna. ಅಭಿಮಾನಿಗಳೇ, ನೀವೆಲ್ಲ ಥಿಯೇಟ್ರಿಗೆ ಬಂದು ಈ ಚಿತ್ರನ ನೋಡ್ತೀರಲ್ವ? ನಮಸ್ಕಾರ.